ಹಾವೇರಿಗೆ ಅವರು ಬರ್ತಾರೆ, ಇವರು ಬರ್ತಾರೆ, ಮಾಜಿ ಸಿಎಂಗಳೇ ಸ್ಪರ್ಧಿಸ್ತಾರೆ ಅನ್ನುವಂಥ ಮಾತುಗಳೆಲ್ಲವೂ ಕೂಡ ಓಡಾಡ್ತಾ ಇದ್ವು. ಆದ್ರೆ ನಾವು ಈಗ ಕೊಡ್ತಾ ಇರುವಂತ ಲಿಸ್ಟ್ ಏನಿದೆ ಅದೇ ಫೈನಲ್ಲು ಹಾವೇರಿಲಿ. ಬಿಟಿವಿ ಫೈನಲ್ ಲಿಸ್ಟ್ ಕೊಡ್ತಾ ಇದೆ ನೋಡಿ. ಹಾವೇರಿಯಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಕಾಂಗ್ರೆಸ್ನಿಂದ, ಬಿಜೆಪಿಯಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಹಾವೇರಿ. ಬನ್ನಿ ಬಿಟಿವಿ ಕೊಡ್ತಾ ಇರುವಂತ ಪಕ್ಕಾ ಲಿಸ್ಟ್ ಅನ್ನ ನೋಡ್ತಾ ಹೋಗೋಣ. ಹಾವೇರಿ ಕಾಂಗ್ರೆಸ್ನಿಂದ ಸಲೀಂ ಅಹಮದ್ ಅವರು, ಬಿಜೆಪಿಯಿಂದ ಕಾಂತೇಶ್ ಅವರು. ನೋಡಿ, ಕಾಂಗ್ರೆಸ್ನಿಂದ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್ ಅವರು ಗ್ಯಾರಂಟಿ, ಅವರಿಗೇನೆ ಟಿಕೆಟು ಫೈನಲ್ ಆಗಿದೆ. ಮತದಾರರ ಸಪೋರ್ಟ್ ಇದೆ, ಕ್ಷೇತ್ರದಲ್ಲಿನ ಮುಸ್ಲಿಂ ಮತದಾರರ ಸಪೋರ್ಟು, ಸೆಂಟ್ರಲ್ ಲೀಡರ್ಶಿಪ್ ನ ಆಶೀರ್ವಾದ ಕೂಡ ಇದೆ ಸಲೀಂ ಅಹಮದ್ ಅವರಿಗೆ. ಬಿಜೆಪಿಯಿಂದ ಈ ಬಾರಿ ಉದಾಸಿ ಫ್ಯಾಮಿಲಿ ಇರಲ್ಲ, ಹೇಗಾಗಿ ಟಿಕೆಟ್ ಬೇರೆಯವರಿಗೆ ಹೋಗ್ತಾ ಇದೆ. ಪಕ್ಷದ ಮಾತನ್ನ ಕೇಳಿದ್ದಂತಹ ಮಾಜಿ ಮಂತ್ರಿ ಕೆ ಎಸ್ ಈಶ್ವರಪ್ಪ ಅವರ ಪುತ್ರ ಕಾಂತೇಶ್ ಇಲ್ಲಿಂದ ಕ್ಯಾಂಡಿಡೇಟ್. ನೋಡಿ, ಕುರುಬ ಪ್ಲಸ್ ಲಿಂಗಾಯತ ಮತಗಳನ್ನ ಇವರು ಬಹಳ ಹೆಚ್ಚಾಗಿ ನಂಬ್ಕೊಂಡಿದ್ದಾರೆ. ಕಳೆದ ಬಾರಿ ವಿಧಾನಸಭೆಯಲ್ಲಿ ಕಾಂತೇಶ್ ಅವರಿಗೆ ಟಿಕೆಟ್ ಸಿಗುತ್ತೆ, ಟಿಕೆಟ್ ಕೊಡಿಸೋದಕ್ಕೆ ಆ ಬಹಳಷ್ಟು ಓಡಾಡಿದ್ರು ಯಾರು, ಕೆ ಎಸ್ ಈಶ್ವರಪ್ಪ ಅವರು. ಆದ್ರೆ ಕೊನೆ ಗಳಿಗೆಯಲ್ಲಿ ಆ ಒಂದ್ ರೀತಿ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಂತ ಸರ್ಪ್ರೈಸ್ ಕ್ಯಾಂಡಿಡೇಟ್ಗೆ ಸರ್ಪ್ರೈಸ್ ಆಗಿ ಟಿಕೆಟ್ ಕೊಟ್ಟು ಅವರು ಬಹಳ ಸರ್ಪ್ರೈಸ್ ಆಗಿ ಆ, ಗೆದ್ದಿರೋದ್ರಿಂದ ಕಾಂತೇಶ್ ಅವರು ಲೋಕಸಭೆಯ ಕ್ಯಾಂಡಿಡೇಟು ಬಿಜೆಪಿಯಿಂದ ಹಾವೇರಿಯಲ್ಲಿ. ನೋಡಿ.